ಅವರು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು, ಒಂದೇ ಕಾಲೇಜಿನಲ್ಲಿ ಓದ್ತಿದ್ದವರು. ಆಕೆ ಸೀನಿಯರ್, ಆತ ಜೂನಿಯರ್ ವಿದ್ಯಾರ್ಥಿ. ಕಳೆದ 3 ತಿಂಗಳ ಹಿಂದಷ್ಟೇ ಪರಸ್ಪರ ಪರಿಚಿತರಾಗಿದ್ರು. ಆದ್ರೆ ಜೂನಿಯರ್ ವಿದ್ಯಾರ್ಥಿ ಮಾಡಬಾರ್ದ ಕೆಲಸ ಮಾಡಿ ಜೈಲು ಸೇರಿದ್ದಾನೆ. ಕಾಲೇಜ್ನಲ್ಲೇ ಸೀನಿಯರ್ ವಿದ್ಯಾರ್ಥಿನಿಯ ಮೇಲೆರಗಿದ್ದಾನೆ. ಈ ಕುರಿತ ರಿಪೋರ್ಟ್ ಇಲ್ಲಿದೆ.
ಈ ಫೋಟೋದಲ್ಲಿದ್ದಾನಲ್ಲ, ಈತನ ಹೆಸರು ಜೀವನ್. ಇಂಜಿನಿಯರಿಂಗ್ ವಿದ್ಯಾರ್ಥಿಯಾಗಿರುವ ಈತ ಚೆನ್ನಾಗಿ ಓದಿ ಜೀವನ ರೂಪಿಸಿಕೊಳ್ಳೋದು ಬಿಟ್ಟು ಹೀನ ಕೃತ್ಯ ಎಸಗಿದ್ದಾನೆ. ತನ್ನದೇ ಕಾಲೇಜಿನ ಸೀನಿಯರ್ ವಿದ್ಯಾರ್ಥಿನಿಯ ಮೇಲೆರಗಿದ್ದಾನೆ ಕಾಮುಕ ಜೀವನ್. ಬೆಂಗಳೂರಿನ ಪ್ರತಿಷ್ಠಿತ ಖಾಸಗಿ ಕಾಲೇಜಿನಲ್ಲಿ ಜೀವನ್ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡ್ತಿದ್ದ. ಜಸ್ಟ್ 3 ತಿಂಗಳ ಹಿಂದೆಯಷ್ಟೇ ಸೀನಿಯರ್ ವಿದ್ಯಾರ್ಥಿನಿ ಪರಿಚಿತಳಾಗಿದ್ಲು ಅಷ್ಟೇ. ಸೀನಿಯರ್ ವಿದ್ಯಾರ್ಥಿನಿಯನ್ನ ಕಾಮದ ದೃಷ್ಟಿಯಿಂದ ನೋಡಿದ ಕ್ರಿಮಿ ಜೀವನ್ ವಿದ್ಯಾರ್ಥಿನಿಯನ್ನ 7ನೇ ಮಹಡಿಗೆ ಕರೆದೊಯ್ದು ಅತ್ಯಾಚಾರಕ್ಕೆ ಯತ್ನಿಸಿದ್ದಾನೆ. ಸಂತ್ರಸ್ತೆ ನಿರಾಕರಿಸಿ ಕೆಳಗೆ ಇಳಿದು ಬರಲು ಯತ್ನಿಸಿದಾಗ ಬಲವಂತವಾಗಿ 6ನೇ ಮಹಡಿಯಲ್ಲಿರುವ ಪುರುಷರ ಶೌಚಾಲಯಕ್ಕೆ ಎಳೆದೊಯ್ದು ರೇಪ್ ಮಾಡಿದ್ದಾನೆ. ಅತ್ಯಾಚಾರಕ್ಕೊಳಗಾದ ಸೀನಿಯರ್ ವಿದ್ಯಾರ್ಥಿನಿ ಹೀನಾತಿಹೀನ ಕೃತ್ಯದ ಬಗ್ಗೆ ತನ್ನ ಸ್ನೇಹಿತರಿಗೆ ವಿವರಿಸಿದ್ದಾಳೆ. ಗೆಳೆಯರು ಧೈರ್ಯ ತುಂಬಿದ ಬಳಿಕ ಪೋಷಕರಿಗೂ ಮಾಹಿತಿ ನೀಡಿದ್ದಾಳೆ. ಸಂತ್ರಸ್ತೆ ದೂರಿನನ್ವಯ ಕೇಸ್ ದಾಖಲಿಸಿಕೊಂಡ ಹನುಮಂತನಗರ ಪೊಲೀಸರು ಹೀನ ಕೃತ್ಯ ಎಸಗಿದ ಕಾಮುಕ ಜೀವನ್ನನ್ನ ಬಂಧಿಸಿದ್ದಾರೆ. ಪ್ರಜ್ವಲ್, TV9 Bengaluru.